ಸಮಾಜ ಸೇವಕರು ಸ್ನೇಹಜೀವಿ ಲಕ್ಷ್ಮಣ್ ರಾಜೇಶ್ ರವರಿಗೆ ಜನ್ಮದಿನದ ಶುಭಾಶಯಗಳು. ಪ್ರೀತಿ ಅಭಿಮಾನಿಗಳು ಸ್ನೇಹಿತರಿಂದ ಲಕ್ಷ್ಮಣ್ ರಾಜೇಶ್ ರವರ ಜನ್ಮದಿನಕ್ಕೆ ಅದ್ಧೂರಿಯಾಗಿ ಶುಭ ಕೋರಲಾಯಿತು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಇದು ನಮ್ಮ ಸಚಿವಾಲಯದ ಸ್ನೇಹಿತರು ಆ, ಲಕ್ಷ್ಮಣ್ಗೆ ಭಾಳ ಆತ್ಮೀಯರಾದಂಥ ನಮ್ಮೆಲ್ಲ ಸ್ನೇಹ ಬಳಗದೊಂದಿಗೆ ನಾವಿಲ್ಲಿ ಬಂದಿದ್ವಿ. ಆ, ಲಕ್ಷ್ಮಣ ಒಬ್ಬ ಸ್ನೇಹಜೀವಿ, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಮತ್ತು ಎಲ್ಲ ಕ್ಷೇತ್ರದಲ್ಲಿ ಅವರ ಸ್ನೇಹ ಬಳಗ ಆ, ಎಲ್ಲ ಕಡೆ ಇದೆ. ಅದು ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಆ, ಸಂಘಟನೆಗಳಾಗಿರ್ಬೋದು, ಇನ್ನಿತರ ಎಲ್ಲ ಕ್ಷೇತ್ರಗಳಲ್ಲಿ. ಮತ್ತು ವಿಶೇಷವಾಗಿ ಅವ್ರು ಮಾಡ್ತಕ್ಕಂಥ ಸೋಷಿಯಲ್ ವರ್ಕ್ ಏನಿದೆ, ಸಮಾಜದ ಪರವಾಗಿ ಇರ್ತಕ್ಕಂಥ ಕಾಳಜಿ ಕಳಕಳಿ ಏನಿದೆ, ಅದು ನಮ್ಮನ್ನು ಇಲ್ಲಿ ಎಳೆದು ತಂದಿದೆ ಅಂತಕ್ಕಂಥದ್ದು ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಅಷ್ಟು ಆ, ಒಂದು ಒಳ್ಳೆ ಸ್ನೇಹಜೀವಿ ಅವರಾಗಿದ್ದಾರೆ. ಎಲ್ಲರ ಜೊತೆಯಲ್ಲಿ ಸ್ನೇಹ ಬಾಂಧವ್ಯದಿಂದ ನಡ್ಕೊಳ್ತಾರೆ. ಇವತ್ತು ನಮ್ಗೆ ಭಾಳ ಖುಷಿ ಇದೆ. ಇವತ್ತು ಅವ್ರದ್ದು ನಲ್ವತ್ತನೇ ಜನ್ಮ ದಿನಾಚರಣೆಗೆ ನಾವು ಕೂಡ ಇಲ್ಲಿ ಬಂದು ಭಾಗಿಯಾಗಿದ್ದೀವಿ ಅಂತಕ್ಕಂಥದ್ದು. ಅವರಿಗೆ ಮುಂದಿನ ದಿನಗಳಲ್ಲಿ ಅವರಿಗೆ ದೇವರು ಆಯುರ್ಗ ಆರೋಗ್ಯ ಐಶ್ವರ್ಯ ಅಂತಸ್ತು ಎಲ್ಲವನ್ನು ಕರುಣಿಸಲಿ, ಅವ್ರಿಗೆ ಕಾಪಾಡಲಿ ಅಂತಕ್ಕಂಥ ಹೇಳ್ತಾ, ಮತ್ತು ಅವರು ಜನಪರವಾದಂಥ ಕಾಳಜಿ ಕಳ ಕಳಕಳಿ ಚಿಂತೆ ಮತ್ತು ಇರ್ತಕ್ಕಂಥ ಅವ್ರ ಕೆಲಸ ಕಾರ್ಯಗಳು ಹಾಗೆ ಮುಂದುವರಿಯಲಿ ಅಂತಕ್ಕಂಥ ಹೇಳ್ತಾ, ಇವತ್ತು ನಮ್ಮ ಇಡೀ ಸಚಿವಾಲಯದ ನಮ್ಮ ಸ್ನೇಹ ಬಳಗದೊಂದಿಗೆ ಅವರ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದೀವಿ.
ಸರ್, ಬೆಳಗ್ಗೆಯಿಂದಲೇ ಅವರ ಅಭಿಮಾನಿಗಳು ಒಂದು ಅನಾಥಾಶ್ರಮಕ್ಕಾಗಲಿ ಮತ್ತು ಇನ್ನು ಮತ್ತೊಂದು ಕಾರ್ಯಕ್ರಮ ನಂಬ್ಕೊಂಡು ಬಂದಿದ್ದಾರೆ.
ಅವರಿಗೆ ಹ್ಞೂ ಎಸ್, ಇಲ್ಲ, ಅದು ಪ್ರತಿ ವರ್ಷದ ಇರ್ತಕ್ಕಂಥದ್ದು.
ಅದ್ರ ಬಗ್ಗೆ ನಿಮ್ಮ
ಅವರು ಕ ಅವ್ರದ್ದು ಜನ್ಮಾಚರಣೆ ಅಂದರೆ ಕೇವಲ ಅದು ಇಲ್ಲಿರ್ತಕ್ಕಂಥ ಸ್ನೇಹಿತರಿಗೆ ಒಂದು ಊಟ ಉಪಚಾರಗಳಷ್ಟೇ ಅಲ್ಲದೆ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾರೆ ಅವರು. ಅನಾಥಾಶ್ರಮಗಳಲ್ಲಿ ಅನ್ನದಾನ ಮಾಡೋದಾಗಿರ್ಬೋದು, ಬೇರೆ ಬೇರೆ ಇನ್ನಿದು ಬೇರೆ ವಿಚಾರಗಳಲ್ಲೂ ಸಹ ಅವ್ರು ಯಾವತ್ತೂ ನಮ್ಮ ಕಡು ಬಡವ ಜನಗಳಾಗಿರ್ಬೋದು, ಈ ಸಮಾಜದ ಕಟ್ಟಕಡೆ ವ್ಯಕ್ತಿಗಳಿಗಾಗಿರ್ಬೋದು, ಮತ್ತು ಇಲ್ಲಿ ಯಾರು ದುರ್ಬ ದುರ್ಬಲರಿದ್ದಾರೆ ಅವ್ರ ಪರವಾಗಿ ನಿಲ್ತಕ್ಕಂಥ ಕೆಲಸ ಅವರು ಸದಾ ಮಾಡ್ತಾ ಬಂದಿದ್ದಾರೆ. ಅವ್ರ ಕಾರ್ಯ ಹೀಗೆ ಮುಂದುವರಿಯಲಿ, ನಾವು ಯಾವತ್ತೂ ಅವ್ರ ಜೊತೆಯಲ್ಲಿ ಇದ್ದೀವಿ ಅಂತ ಹೇಳ್ತಾ ಅವ್ರ ಸ ಅವರಿಗೆ ಅನಂತನಂತ ಶುಭಾಶಯಗಳನ್ನು ಹೇಳ್ತಾ ನಾನು ನನ್ನ ಹೆಸರು ರಮೇಶ್ ಸಂಘ ಅಂತ, ನಾನು ಸಚಿವಾಲಯ ನೌಕರ ಸಂಘದ ಅಧ್ಯಕ್ಷ.
ಸರ್, ತಮ್ಮ ಹೆಸರು ಸರ್?
ಬಂದಿರೋದು ನೋಡಿ, ಹೌಸ್ ಕಟ್ಟ ಬೆಂಗಳೂರು ಇದ್ರು ಕೂಡ ಹತ್ರ ಎಲ್ಲ ದೂರದಿಂದ ಬಂದ್ರೆ ಮಳೆ ಬಂದಿದೆ, ಆದ್ರೂ ಕೂಡ ಬಂದಿದ್ದಾರೆ. ದಯವಿಟ್ಟು ಒನ್ಸ್ ಅಗೇನ್ ನಮ್ಮ ದೇವರು ಆಯುಷ್ ಆರೋಗ್ಯ ಕಾಪಾಡಲಿ, ನಮ್ಮಣ್ಣ ಚೆನ್ನಾಗಿ ಇಟ್ಕೊಂಡಿದ್ದೀವಿ.
ಸರ್, ಹೇಳಿ ಸರ್, ಅಭಿಮಾನಿಗಳು
ರಾಜೇಶ್ ಅವರೇ, ಇವತ್ತು ಅನೇಕ
ಕಷ್ಟಪಟ್ಟು ಸಂಪಾದನೆ ಮಾಡಿರೋಂಥ ಸ್ನೇಹ ಬಳಗ, ಸಾಹುಕಾರ ಇರ್ಬೋದು, ಬಡವರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ಎಲ್ಲ ವಿಶ್ವಾಸದಲ್ಲಿ ಬಂದಿದ್ದಾರೆ. ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಇದೇ ರೀತಿ ನೂರು ಕಾಲ ನನ್ಗೆ ಬಂದು ಆಶೀರ್ವಾದ ಹರಿಸ್ಬೇಕಂತ ಎಲ್ಲ ನಾನು ಬೇಡ್ಕೊಂತೀನಿ ದೇವರೊಳಗೆ.
ಸರ್, ನಿಮ್ಮ ಅಭಿಮಾನಿಗಳು
ಸರ್, ಮುಂಬರುವ ಸ್ಥಳೀಯ ಮಟ್ಟದ ಚುನಾವಣೆ ಇದೆ, ಬಿ ಬಿ ಎಂ ಪಿ ಚುನಾವಣೆ, ನೀವು ಏನಾದ್ರು ಮುಂದಿನ ಬರಲಿ ಅಭ್ಯರ್ಥಿ ಆಗುವ ಅಂತ?
ಖಂಡಿತವಾಗ್ಲೂ ನಿಲ್ತಾರೆ.
ನೋಡೋಣ, ಅವಕಾಶಗಳು ಭಗವಂತ ಹಿಂಗೆ ಸ್ನೇಹ ಬಳಗ ಎಲ್ಲ ಸಪೋರ್ಟ್ ಮಾಡಿದ್ರೆ ಖಂಡಿತ.
ಯಾವ ಕ್ಷೇತ್ರದಿಂದ ಸ್ಪರ್ಧಿಸ್ಕೊಂತಾರೆ ಸರ್?
ಅದು ಇನ್ನೂ ಡಿಸೈಡ್ ಮಾಡಿಲ್ಲ ಸರ್.
ಸರ್, ರಾಜಕೀಯ ಸ್ಥಾನಮಾನಗಳು ಯಾವ ರೀತಿ ಬರುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ.
ರಾಜಕೀಯ ಸ್ಥಾನಕ್ಕೆ ಬಂದೇ ಬರ್ತಾರೆ,
ಆ ತರ ಸ್ಥಾನಮಾನಗಳು
ಬರ್ತೀವಿ,
ಬಂದೇ ಬರ್ತಾರೆ.
ಸಿಕ್ಕಿದ್ರೆ, ಅವಕಾಶ ಸಿಕ್ಕಿದ್ರೆ ಯಾವ ರೀತಿ?
ಖಂಡಿತವಾಗ್ಲೂ ಬರ್ತೀವಿ. ಜನಸೇವೆ ಮಾಡೋ ಅಂತ ಆಸೆ ಆಕಾಂಕ್ಷೆಗಳಿದೆ, ಬರ್ತೀವಿ.
ಸರ್, ಈಗ ಬೆಳಗ್ಗೆ ಬೆಳಗ್ಗೆಯಿಂದ ನಿಮ್ಮ ಅಭಿಮಾನಿಗಳು ಒಂದಲ್ಲ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾ ಇದ್ದಾರೆ, ಇಲ್ಲ ಅನಾಥಾಶ್ರಮ ಆಗಲಿ ಮತ್ತದಾಗಲಿ.
ನಾನು ಯಾರಿಗೂ ದುಡ್ಡು ಕಾಸು ಕೊಟ್ಟು ಹಣಕಾಸು ಕೊಟ್ಟು ಕರ್ಸ್ಕೊಂಡಿಲ್ಲ. ಎಲ್ಲ ಅವ್ರವ್ರ ವಿಶ್ವಾಸಕ್ಕೆ, ನನ್ನ ಅಭಿಮಾನಕ್ಕೆ ಬಂದು ಆಶೀರ್ವದಿಸ್ತಿದ್ದಾರೆ, ಹರಿಸ್ತಿದ್ದಾರೆ. ಸದಾ ಅವ್ರ ಅಭಿಮಾನಕ್ಕೆ ಚಿರಋಣಿ.
ಸರ್, ಇಷ್ಟು.
ಸರ್, ರಾಜ್.